ಹೌದು, ಹೀಗೆ ಎಲ್ಲಿ ನೋಡಿದರೂ ಮದ್ಯದ ಕವರ್ಗಳು, ಬಿಯರ್ ಬಾಟಲಿಗಳು, ಬಂಡೆಯ ಮೇಲೆ ಬಿದ್ದಿರುವ ಗಾಜಿನ ಚೂರುಗಳು, ಡ್ಯಾಂನ ಪಕ್ಕದಲ್ಲೇ ಭೂತ ಬಂಗಲೆ ರೀತಿ ಕಾಣುತ್ತಿರುವ ವಿಶ್ರಾಂತಿ ಗೃಹ, ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನಲ್ಲಿ. ಹೌದು, ಮೊದಲೇ ಚಿಕ್ಕಬಳ್ಳಾಪುರ ಜಿಲ್ಲೆ ಬರದ ನಾಡು ಎಂದು ಕುಖ್ಯಾತಿ ಪಡೆದಿತ್ತು. ಬಯಲು ಸೀಮೆಯಲ್ಲಿ ಹುಟ್ಟುವ ಚಿತ್ರಾವತಿ ನದಿಗೆ ಅಡ್ಡಲಾಗಿ ಡ್ಯಾಮ್ ಅನ್ನು ಬಾಗೇಪಲ್ಲಿ ಬಳಿ ನಿರ್ಮಾಣ ಮಾಡಲಾಗಿತ್ತು. ಈ ಡ್ಯಾಂನ ನೀರನ್ನೇ ಈಗಲೂ ಬಾಗೇಪಲ್ಲಿ ತಾಲೂಕಿಗೆ ಕುಡಿಯುವ ನೀರಿಗಾಗಿ ಬಳಕೆ ಮಾಡುತ್ತಿದ್ದಾರೆ. ಹೀಗಿದ್ದರೂ ಸಹ ಪುರಸಭೆ ಅಧಿಕಾರಿಗಳು ಮಾತ್ರ ಇವುಗಳನ್ನು ನಿರ್ವಹಣೆ ಮಾಡುವ ನಿರ್ಲಕ್ಷ್ಯ ವಹಿಸುತ್ತಿವೆ. ಇದರ ಪರಿಣಾಮವಾಗಿ ಈಗ ಈ ಪ್ರಸಿದ್ಧ ಸ್ಥಳ ಅಕ್ರಮ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ. ಇನ್ನು ಚಿತ್ರಾವತಿ ಡ್ಯಾಂನ ಸುತ್ತಮುತ್ತ ಎಲ್ಲಿ ನೋಡಿದರೂ ಮದ್ಯದ ಕವರ್ಗಳು, ಬಿಯರ್ ಬಾಟಲಿಗಳು, ಡ್ಯಾಂನ ಅಕ್ಕಪಕ್ಕ ಇರುವ ಬಂಡೆಕಲ್ಲುಗಳ ಮೇಲೆ ಗಾಜಿನ ಚೂರುಗಳೇ ಕಾಣಿಸುತ್ತವೆ. ಡ್ಯಾಂನ ಬಳಿಗೆ ಬರುವ ಜನರಿಗೆ ಉಪಯೋಗಕ್ಕೆ ಬರಲಿ ಎಂದು ನಿರ್ಮಾಣ ಮಾಡಿರುವ ವಿಶ್ರಾಂತಿ ಗೃಹದಲ್ಲಿ ಪೋಲಿಪುಂಡರು ಅಕ್ರಮ ತಾಣಗಳಾಗಿ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಮಳೆಗಾಲ ಆರಂಭ ಆಗಿರುವುದರಿಂದ ಡ್ಯಾಂನಲ್ಲಿ ನೀರು ಹೆಚ್ಚಿರುತ್ತವೆ. ನೋಡೋಣ ಎಂದು ಬರುವ ಜನರಿಗೆ ಇಲ್ಲಿ ನಿರಾಸೆಯಾಗುತ್ತದೆ. ಡ್ಯಾಂ ನೋಡಿ 5 ನಿಮಿಷ ನೆಮ್ಮದಿಯಾಗಿ ಕುಳಿತುಕೊಳ್ಳಲು ಆಗುವುದಿಲ್ಲ. ಅಲ್ಲದೆ ಕುಟುಂಬ ಸಮೇತ ಬರುವವರಿಗೆ ಭದ್ರತೆಯ ಭಯ ಕಾಡುತ್ತಿದೆ. ಪುಂಡರು ಯಾವಾಗ ಹೇಗೆ ಬರುತ್ತಾರೆ ಎಂದು ತಿಳಿಯದೆ ಭಯದಿಂದ ಕುಟುಂಬಸ್ಥರು ಬೇಗ ಜಾಗ ಖಾಲಿ ಮಾಡುತ್ತಿದ್ದಾರೆ. ವೀಕೆಂಡ್ನಲ್ಲಿ ಅತಿ ಹೆಚ್ಚು ಜನರು ಈ ಜಾಗಕ್ಕೆ ಆಗಮಿಸುತ್ತಾರೆ. ಸರಿಯಾಗಿ ಅಧಿಕಾರಿಗಳು ಇದನ್ನು ನಿರ್ವಹಿಸಿದರೆ ಒಂದು ಪ್ರಮುಖ ಪ್ರವಾಸಿ ತಾಣವಾಗುತ್ತದೆ. ಆದರೆ ಅಧಿಕಾರಿಗಳು ಮಾತ್ರ ಈ ಕಡೆ ತಲೆ ಕೂಡ ಹಾಕುತ್ತಿಲ್ಲ. ಇರುವ ಒಂದು ವಿಶ್ರಾಂತಿ ಗೃಹವನ್ನು ಕೂಡ ನಿರ್ವಹಣೆ ಮಾಡಿಲ್ಲ ಎಂಬುದು ಬೇಸರ ಸಂಗತಿಯಾಗಿದೆ.
ಒಂದು ಕುಡಿಯೋ ನೀರಿಗಾಗಿ ಕಟ್ಟಿರುವಂಥ ಚಿತ್ರಾವತಿ ನದಿಗೆ ಡ್ಯಾಮ್ ಅಂತ ಮಾಡಿದ್ರು. ಇವತ್ತೇನೋ ಮಳೆ ಇಲ್ಲದೆ ಬೆಳೆಗಳೆಲ್ಲ ಹಾಳಾಗಿ ಸುಮಾರು ವರ್ಷಗಳಿಂದ ಕಂಗೆಟ್ಟಿದ್ವಿ. ಹೋದ ವರ್ಷ ಮಳೆನೇ ಇಲ್ಲ. ಈ ವರ್ಷ ಏನೋ ಅಲ್ಪ ಸ್ವಲ್ಪ ಮಳೆ ಬಿದ್ದಿದೆ. ಹೋದ ವರ್ಷದ ಅದಿಂದಿನ ವರ್ಷ ತುಂಬಿರುವಂಥ ಒಂದು ಡ್ಯಾಮ್ ಇದು. ಇವಾಗ ಅಷ್ಟು ಅಲ್ಪ ಸ್ವಲ್ಪ ನೀರಿದೆ. ಖಾಲಿ ಬಾಗೇಪಲ್ಲಿ ಪಟ್ಟಣಕ್ಕಾಗಿ ಕುಡಿಯೋ ನೀರಿನ ಒಂದು ವ್ಯವಸ್ಥೆಗೋಸ್ಕರ ಇದನ್ನ ಜೋಪಾನವಾಗಿ ಇಟ್ಕೊಳ್ಬೇಕಾದಂಥ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಸಂಬಂಧಪಟ್ಟ ಪುರಸಭೆಯವರು ಇರ್ಬೋದು, ಇವತ್ತು ಇದ್ರ ಕಡೆ ಸರಿಯಾಗಿ ನೋಡ್ತಾರೋ ಇದ್ದಾರೋ ಇಲ್ಲೋ ಗೊತ್ತಿಲ್ಲ. ಇದಕ್ಕೆ ಬರ್ತಾ ಇರುವಂಥ ಅನುದಾನ ಏನು ಮಾಡ್ತಾ ಇದ್ದಾರೆ ಅನ್ನೋದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಯಾಕಂತಂದ್ರೆ ಇಲ್ಲೆಲ್ಲ ನೋಡಿದ್ರೆ ನೋಡಿ, ಇಲ್ಲಿ ಪ್ರವಾಸಿಗರು ಬಂದಾಗ ಪ್ರವಾಸಿಗರು ಇಲ್ಲಿ ಉಳ್ಕೊಳ್ಳೋಕ್ಕೆ ಒಂದು ವಿಶ್ರಾಂತಿ ಧಾಮ. ಪ್ರವಾಸಿಗರು ಹೆಣ್ಮಕ್ಳು ಬಂದ್ರೆ ಇಲ್ಲಿ ಒಂದು ಊಟ ವ್ಯವಸ್ಥೆ ಮಾಡಿಕೊಂಡು ಊಟ ಉಪಚಾರ ಮಾಡಿಕೊಂಡು ಇಲ್ಲಿ ವಿಶ್ರಾಂತಿ ಪಡೆಯುವಂತ ಒಂದು ಗೃಹ ಇದು. ಇವತ್ತು ಅನೈತಿಕ ಚಟುವಟಿಕೆಗಳಿಗೆ ತಾಣವಾಗಿದೆ ಇದು. ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಇಲ್ಲೆಲ್ಲ ಏನು ಮದ್ಯದ ಬಾಟ್ಲಿಗಳು ನೋಡು, ಏನು ಯಥೇಚ್ಛವಾಗಿ ಕುಡಿದು ಇಲ್ಲಂದ್ರೆ ಅಲ್ಲಿ ಬಾಟ್ಲಿ ಬಿಸಾಕೋ ಜೊತೆಗೆ ಎಲ್ಲ ಒಡೆದಿದ್ದಾರೆ. ಮಕ್ಕಳು ಮರಿಗಳು ನೆತ್ಕೊಂಡು ಬರ್ತಾರಲ್ಲ, ಆ ಮಕ್ಳು ಓಡಾಡಕ್ಕೂ ಹೆಜ್ಜೆ ತೆಗೆದು ಹೆಜ್ಜೆ ಇಡಕ್ಕೂ ಇವತ್ತು ಆಗ್ತಾ ಇಲ್ಲ. ಗಿಡಗಂಟೆಗಳು ಬಿದ್ದು ಎಲ್ಲ ಹಾಳು ಬಿಸ್ಬಿಟ್ಟಿದ್ದಾರೆ. ಅದಕ್ಕಾಗಿ ತಕ್ಷಣ ಇದಕ್ಕೆ ಸಂಬಂಧಪಟ್ಟ ಪುರಸಭೆ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಎಚ್ಚೆತ್ಕೊಳ್ಬೇಕು. ಏನು ಈ ಚಿತ್ರಾವತಿ ಡ್ಯಾಮ್ ನೋಡಕ್ ಬರ್ತಾರಲ್ಲ, ಕುಟುಂಬ ಸಮೇತ ಮಕ್ಕಳೊಂದಿಗೆ ಬರ್ತಾರಲ್ಲ, ಅವ್ರೊಂದೊತ್ತು ಊಟ ಇಲ್ಲಿ ಸಮಾಧಾನವಾಗಿ ಊಟ ಮಾಡಿಕೊಂಡು ಸ್ವಲ್ಪ ಇಲ್ಲಿ ಏನೋ ಸ್ವಲ್ಪ ಇದು ಟೂರಿಸಂ ಪ್ಲೇಸ್ ತರ ಇರಬೇಕಾಗಿತ್ತು. ಇವತ್ತು ಅನೈತಿಕ ಚಟುವಟಿಕೆ ತಾಣವಾಗಿದೆ ಇದು. ಅದಕ್ಕಾಗಿ ತಕ್ಷಣ ಎಚ್ಚೆತ್ಕೋಬೇಕು ಅಂತ ಈ ಮೂಲಕ ತಾವಾದ್ರೂ ಕಣ್ತೆರೆದಿದ್ದೀರಿ. ತಮ್ಮ ಮಾಧ್ಯಮಕ್ಕೊಂದು ಧನ್ಯವಾದ ಹೇಳ್ತಾ ಇದ್ದೀನಿ. ಮಾಧ್ಯಮ ಮಿತ್ರರು ಸಂಬಂಧಪಟ್ಟವ್ರಿಗೆ ಇದು ಎಚ್ಚರಿಕೆ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಒಟ್ಟಾರೆ ಡ್ಯಾಂನ ನಿರ್ವಹಣೆ ಮಾಡಬೇಕಾದ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಹೀಗಾಗಿ ಬಾಗೇಪಲ್ಲಿ ಜನರು ಕಲುಷಿತ ನೀರು ಕುಡಿಯಬೇಕಾಗಿದೆ. ಇನ್ನಾದರೂ ಪೊಲೀಸ್ ಇಲಾಖೆ ಜೊತೆಗೆ ಪುರಸಭೆ ಅಧಿಕಾರಿಗಳು ಸೇರಿ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. CTV news bureau, Chikkaballapur.